Hi friends, kabaddi ಆಟ ಆಡತ್ತೀರಿ. ನಮ್ ಕುಮ್ಮೆ ಗಡಿ ತೋತ ನೋಡಿ, ಗಡಿ ತೋಲೆ ತೋ, ಗಡಿ ತೋ, ಯಾರು ತೋ. ಒಟ್ಟು ಮಂದಿಗೆ ಇವನ ತೋತಾನಪ್ಪ, ಅವ್ರಿಗೆ ಒಂದ್ ಬಿಡಲೇ.
ಹೆಂಗ ಇರ್ಬೇಕು?
ಗುಂಡಿ ಹಾಕು ಮೊದಲ. ಗುಂಡಿ ಹಾಕೋದು ಗೊತ್ತಿಲ್ಲ, ಮಕ್ಕಳು ಗಡಿ ತೋತಾರತ್ತ. ಯಾಪ ಮುಗಿತದ, ನೀ ಗುಂಡಿ ಹಾಕಿದ್ರೆ ಈಗ ಕಬಡ್ಡಿ ಆಟನೇ. ಹಾ, ಏನ ಗಡಿ ತೋತಾರ, ಆಟ ಆಡ್ತೀವಿ. ಚಾಲು ಬನ್ನಿ.
ಗುಂಡಿ
ಈಗ ಕುಮ್ಮೆ ಇರ್ತಾನ ಅಲ್ಲಿ, ಬನ್ನಿ ಒಟ್ಟ. ಹಾ, ಅದೇ ನಾ ಹೇಳ್ತೀನಿ, ಇವ್ರೇ ನೋಡಿ ಚಾಲು ಮಾಡ್ತಾರೆ. ಚಾಲು ಮಾಡಿ. ಹಾ, ಗಡಿ ಆ ಕಡೆ ಒಂದ್ ಮೂರು ಮಂದಿನ್ರಿ, ಆ ಕಡೆ ಮೂರು ಮಂದಿ. ಹಾ, ಆ ಕಡೆ ಮೂರು ಮಂದಿ. ಅದೇ ಲಾಂಗಿ ಅದು. ಬಾ ಬಾ ಬರ್ರಿ, ಕಟ್ ಮಾಡು, ಕಟ್ ಮಾಡು.
ಸೂತ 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 ಧೀರ ಸೂತ.
ಏ ಬರ್ರಿ ಬರ್ರಿ, ಏ, ಅಲ್ಲಿ ಬರ್ರಿ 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 ಬರ್ರಿ. ಮಾಡ್ಕೋತ ಕಬಡ್ಡಿ ಆಡಲು ನಮ್ಮ ಚಾಂಪಿಯನ್ ಕಬಡ್ಡಿ ಪ್ಲೇಯರ್ ನಮ್ಮ ಕುಮ್ಮೆ ಉತ್ತರ ಕರ್ನಾಟಕದಲ್ಲಿ ಕಾಮಿಡಿ ಕಿಂಗ್ ಚಾಂಪಿಯನ್ ನಿಂತಿದ್ದಾರೆ. ಎಷ್ಟು ಹಿಡಿದು ಹೊತ್ತಿಗೆ ಹೊಡಿತ ನೋಡಿ ಜಪ್ಪ ನಂಗ. ಹಾ ನೋಡ್ರಿ ಫ್ರೆಂಡ್ಸ್, ಆಡ್ರಿ ಆಡ್ರಿ, ಆಟ ಆಡ್ರಿ. ಕುಮ್ಮೆ ರೇಸ್ ಹೋಯಪ್ಪ ಕೊರಿ, ಕಬಡ್ಡಿ ತೊಂದಲ್ಲ. ಹಾ ಹಾ, ಸಾಮಾಡು ಸಾಮಾಡು. ಹಾ, ಸ್ವಲ್ಪ ಜಿಗಿದು ಹೋಗ್ತಿರ್ಲಿ. ಏ ಅಲ್ಲೇನ್ರಿ ಅಲ್ಲೇನ್ರಿ, ಸಾವಕಾಶ ಸಾವಕಾಶ ಸಾವಕಾಶ, ಏ ಸಾವಕಾಶ. ಏ ಹಾ, ತೀ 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 ಬಿಟ್ರನ. ಔಟ್ ಕುಮ್ಮೆ ಔಟ್. ಹಾ ಬಿರು, ನೀ ಆಚೆ ಕಡೆ ಬಾಪ, ನೀ ಆಚೆ ಕಡೆ ತಗೊಂಬ.
ರೇಡಕ್ಕೆ 10 ಪಾಯಿಂಟ್ ಹಿಡ್ಕೋಬೇಕು ನೋಡು, 10 ಆಲ್ ಔಟೆ.
ಹಾ ಹಾ
ಹೊಡಿ, ಹೋಗು.
ಹಾ ಹಾ, ಚಪ್ಪಲ್ ಕಳಿತಾನೆ, ಚಪ್ಪಲ್ ಕಳಿತಾನೆ. ಹಾ ಹಾ ಹಾ, ಒಲೆ. ಏ ಹಂಗ ಇದು ಮಾಡ್ಬಿಡು. ಹಾ ಒಲೆ, ರೇಸ್ ರೇಸ್ ಅಲ್ಲಿ. ಹಾ ಏ ಸಾಕ್ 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 ಸಾಕ್. ಹೌದು ಹೌದು, ಓಕೆ ಓಕೆ ಓಕೆ. ತೇ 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 ಔಟ್. ಬೀರು ಅವರು ಔಟ್ ಆಗಿದ್ದಾರೆ. ಈಗ ಇಬ್ರು ಸೋತಿರಿ, ಮತ್ ಬೆಟ್ಟಿಂಗ್ ಯಾವ್ದು ಆಡ್ತೀರಿ ಈಗ? ಏನ್ ಬಿಸ್ಕೆಟ್ ಕಟ್ತೀರಾ, ಬಾಲೇಜ್ ಕುರ್ಕುರೆ ಕಟ್ತೀರಾ? ಹಾ ಕುರ್ಕುರೆ ನೀ ಏನ್ ಕಟ್ತೋಗಮೆ?
ಬಿಸ್ಕಿಟ ಕುಕ್ರಿಯ ಕುಕ್ರಿಯ ಬಾಳೆ
ಪಾರ್ಲೆ ಬಿಸ್ಕೆಟ್. ಏ ನಮ್ ಕುಮ್ಮ ಪಾರ್ಲೆ ಬಿಸ್ಕೆಟ್ ಕಟ್ಟಿದ್ದಾರೆ. ಇವತ್ತು ನಮ್ಮ ಅಣ್ಣಿಗೆ ಜೈ ಪಾರ್ಲೆ ಬಿಸ್ಕೆಟ್. Second match, second match. ಹಾ ನೆಡ್ರಿ ನೆಡ್ರಿ. ಕಬಡ್ಡಿ ರೂಲ್ಸ್ಗಳು ಹೆಂಗದ ಅಂದ್ರೆ ಡೈಲಾಗ್ ಹೆಂಗದು? ಪುಷ್ಪ ಅಲ್ಲಿ ಪುಷ್ಪ. ಹಾ ಹಾ, ಓಲಿ ಓಲಿ ರೇಡ್ ಓಲಿಪ್ಪ. ಏ ಏನ್ ಡೇಂಜರ್ ಆಡ್ತಾವ ಓಲಿ. ಏ ಒಂದ್ ಪ್ಲೇಯರ್ ಔಟ್, ಒಂದ್ ಪ್ಲೇಯರ್ ಔಟ್. ಏ ಮನಗಂಡ ಕಟ್ ಕಟ್ ಕಟ್. ರೇಡ್ ತಂದು ಹೋತೇಳು.
ಹಾ, ಏನೋ ಅಂದ ಸೂಪರ್ ಹಿಡದ. ಹಾ, ಹೋಲಿ ಹೋಲಿ. ಸಾಕಾಸ್ ಸಾಕಾಸ್ ತಂದಿದ ಕಬಡ್ಡಿ ಏನೋ. ಓಕೆ, ಏ ಏ ಹಿಡಿದ್ರಿ ಹಿಡಿದ್ರಿ ಹಿಡಿದ್ರಿ. ಏ ಔಟ್ ಔಟ್. ಹಾ, ಸೋತ. ಏ ಹಿಡ್ದ, ಏ ಹಿಡ್ದಾರ ಒಲೆ ನೀನ್ ನೋಡಿ, ನೀ ಕೈ ಬಾಡಿಸ್ತೇನೆ, ನಿಮ್ಮ ಗಡಿ ಸೋತದ ನಿಮ್ಮ ಮಗನ.
ಅವ್ನು ಗೆದ್ದಾನ.
ಮತ್ತ ಅವ್ರಿಗೆ ನೀ ಒಂದ್ ಬಿಸ್ಕೆಟ್ ಬಿಡ್ಕೆ ಸೋತ ಮಗನ ನೀ.
ನಾನು
ಹಾ, ಈ ಸದ ಅವ್ರು ಹೊಡ್ಕೊಂಡ್ ಬಂದಾರ. ನಿಮ್ ಟೀಮ್ನಾಗ ಯಾರಿಗೆ ಕಲಿಸ್ತಿ ಸದ? ಏ ಹುಲಿಗೆ ಶಾ ಹೋಲೆ ಶಾ.
ದಿಕ್ ಮಾಡ್ತೋದ್ನಿ.
ಹಾ, ಔಟ್ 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 ಔಟ್. ಎಲ್ಲರೂ ಕಬಡ್ಡಿ ಒಳಗ ಕಬಡ್ಡಿ ಕಬಡ್ಡಿ ಅಂತ ಆಡ್ಕೊತ ಹೋದ್ರಿ. ಇವ್ರು ಶಾ ಪುಸುಪ ಶಾ ಅಂತ ನಡ್ಸ್ಯಾರ ನೋಡ್ರಿ. ನೀವು ಹೊಸ ಆಟ ಆಡ್ತಾರ ನೋಡ್ರಿ ಇವ್ರು ಕಬಡ್ಡಿ. ಕುಮ್ಯ ಕುಮ್ಯ ಅಣ್ಣಗಾಯಿ ನಿಮ್ಮ ಟೀಮ್ನಾಗ ಅವ ಸೋತನ. ಈ ಸದ್ ಯಾರಿಗೆ ಕಳಿಸ್ತೀವಿ ಸದ?
ಹೊಸ ಕಳಿಸ್ಬೇಕು.
ಹೊಸ ಮಂದಿ ಕಳ್ಸಿದ್ರೆ ಹೆಂಗ್ ಕಬಡ್ಡಿ ಹೋಯ್ತಾರ? ಅದೇ ಒಬ್ಬನಿಗೆ ಕಳ್ಸಚ್ಚ ಕಡಿ.
ಅಪ್ಪನ ಕಳಿಸ್ಬೇಕು.
ಹ್ಞೂ, ಯಾರಿಗೆ ಕಳಿಸ್ಲಿ ಹೇಳು?
ಅವ ಅಪ್ಪ ತೋತಾನೆ.
ಇವ ಹೋಲೆ, ಅವ ಹೋಲೆ.
ಅವ ತೋತಾನೆ.
ಅವ ಏನ್ ಹೊಡ್ಯಾಕಿ ಟಾನಿ ಅವ್ನ ಕಿನಿ ಕಳ್ಸು, ದೊಡ್ಡ ಹೊಡ್ಕೊಂಡ್ ಬರ್ತಾನ.
ಅವ ಮೈಯಾತನ.
ಹ್ಞೂ, ಇವ ಹಾ ಹ್ಞೂ ಹಚ್ಕೊಟ್ಟು ಅವನಿಗೆ.
ಅವನ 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 ಅವನ
ಏ ಹೋಲೆ ಕೊಡ. ಕಬಡ್ಡಿ ಕಬಡ್ಡಿ. ಹಾ
ಕಬಡ್ಡಿ ಕಬಡ್ಡಿ
ಹಾ ಹಾ, ಸಾಕ್ ಸಾಕ್. ಈಗ ಅವ್ರ ಎಲ್ಲರೂ ಸೋತಾರ. ಏನು ಹೊಸ ಮಂದಿ ಹೋಗಾರ, ನೀವು ಒಬ್ಬನೇ ಹೋಗಿ ಹೊಡ್ಕೊಂಬ. ಒಟ್ಟು ಮಂದಿ ಫುಲ್ ಅಲ್ಲೋಲ ಕಲ್ಲೋಲ ಬೇಕು. ಹೋಲೆ ಅವನು ತಲೆ ಜಾಡಿಸ್ತಾನ ಮಗ. ಹೋಲೆ ಹೋಲೆ ಹೋಲೆ.
ಹೋಗ್ ಹೋಗ್, 5 ಗಂಟೆ ಹುಡ್ಕೊಂಬ.
ಹೊಡ್ಕೊಂಬ ಹೊಡ್ಕೊಂಬ.
ಹೋರೆ ಸಮಾಡ.
ಪುಷ್ಪ ಪುಷ್ಪ ಅನ್ಕೋತಾವ ಸಾಮಡ ಕಬಡ್ಡಿ.
ಪುಷ್ಪ ಪುಷ್ಪ.
ಮತ್ತೆ ಈ ಸರ್ ಸೋತಿ ಮತ್ತೆ ಇನ್ನೊಂದು ಬೆಟ್ಟಿಂಗ್ ಕಟ್ತೇನೋ?
ಆಮೇಲೆ ತೋತಾನೆ.
ಏ ಯಾಕ ಈ ಸದ್ ರೊಕ್ಕ ಸೋತಿ ಮಗನ, ಈಗ ಹೊಳ್ಳಿ ನೀನೇ ಕಟ್ಬೇಕೀಗ. ಒಂದೊಂದು ಬಿಸ್ಕೆಟ್ ಪುಡ್ಕೆ ಹೇಳ್ಬೇಕು ನೀ ಎಲ್ಲರಿಗೆ.
ತಿಂಡಿ ತಂಗ ಕಟ್ಟು.
ಕಟ್ಟಮ್ಮ.
ಏ ಕಟ್ಟಂಬ್ರೆ.
ಕಟ್ಟು ಕಟ್ಟು.
ಏನ್ ಕಟ್ತಿ? ತಿಂಡಿ ಕಟ್ಟು, ತಿಂಡಿ ತರ ಗುಡ್ ಚಾಲೆಂಜ್ ಮಾಡ್ತೀನಿ ನಿನಗ.
ಏ ಈಗ ಗಾ ಇವ ತಿಂಡಿ ಅದನ್ನ ಕೇಳತ್ತ ನೋಡು. ಇಲ್ಲ, ತಿಂಡಿ ಆದ ಬಾನು.
ಬಾ ತಿಂತಾನೆ ಬಾ.
ರೇಡಿಂಗ್ ಚಲೋ ಬರ್ಲಿ.
ಕಬಡ್ಡಿ ಕಬಡ್ಡಿ ಬಾ.
ತಿಂಡಿ ಕಬ್ಬ.
ಹಾ,
ಬರೀ ಆಡಂಬ ತಿಂಡೆ ಬಾ, ಇದೇನ್ ಬಾ.
ತಿಂಡಿದ್ರೆ ಬಾನು.
ನಮ್ ಕ್ಯಾಪ್ಟನ್ ಕರೆಕ್ಟ್, ನಿಮ್ ಕ್ಯಾಪ್ಟನ್ ನೀ ಕರೆಕ್ಟ್.
ಏ ಮೀಟ್ರ್ ಏನಂತ? ಏ ಮೀಟ್ರ್ ಏನಂತ ಲೇ? ಮೀಟ್ರ್ ಏನಂತ?
ತಿಂಡಿ ಕಬ್ಬ.
ತಿಂಡಿದ್ರೆ ಕಬಡ್ಡಿ ಆಡೋದು. ಇವತ್ತಿನ ಕಬಡ್ಡಿ ಮುಕ್ತಾಯ. ಏ ಏ ದಮ್ ಸಾಕು.